ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ದಿನ ನಮ್ಮ ನಂಜನಗೂಡಿನಲ್ಲಿ ನಮ್ಮ ಯುವ ಶಾಸಕರಾದಂಥ ಶ್ರೀಯುತ ದರ್ಶನ್ ಧ್ರುವನಾರಾಯಣರವರ ನೇತೃತ್ವದಲ್ಲಿ ಇವತ್ತು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು, ನಂಜನಗೂಡಿನ ಎಲ್ಲ ಪಕ್ಷದ ಎಲ್ಲ ವಿಭಾಗದ ಪದಾಧಿಕಾರಿಗಳು ಒಳಗೊಂಡಂತೆ ಇವತ್ತು ಒಂದು ನಂಜನಗೂಡಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದು, ಈ ಒಂದು ಪ್ರತಿಭಟನೆ ಭಾಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಯಾಕಂತಂದರೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಅವರಿಗೆ ಕಳಂಕ ತರುವಂಥ ನಿಟ್ಟಿನಲ್ಲಿ ಏನು ಕೇಂದ್ರ BJP ಸರ್ಕಾರ ಮಾಡ್ತಾ ಇದೆ, ಅದು ರಾಜ್ಯಪಾಲರನ್ನು ಕೈಗೊಂಬೆ ಅಂತೆ, ಅವರ ರಿಮೋಟ್ ಕಂಟ್ರೋಲ್ ಅಂತೆ ಅವರು ರಾಜ್ಯಪಾಲರನ್ನು ಬಳಸ್ಕೋತಿದ್ದಾರೆ. ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದರೆ, ಸುದೀರ್ಘ 40 ವರ್ಷದ ರಾಜಕೀಯ ಜೀವನದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ದೀನದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ದುಡಿದಂಥ ಒಬ್ಬ ಅಹಿಂದ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ನಾಣ್ಣುಡಿಯಂತೆ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಆಡಳಿತವನ್ನು ನಡೆಸ್ತಿದ್ದಾರೆ. ಅವರಿಗೆ ಭ್ರಷ್ಟ BJP ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ BJPನ ಕಿತ್ತೊಗಿಸೋಕ್ಕೆ ಸನ್ಮಾನ್ಯ DK Shivakumar ಸಾಹೇಬರು ಹಾಗೆಯೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕಾರಣ. ಅವ್ರುಗಳಿಗೆ ಕಪ್ಪು ಚುಕ್ಕೆ ತರುವಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರ ಮುಖಾಂತರ ಕೇಂದ್ರ ಸರ್ಕಾರ ಆಟ ಆಡ್ತಾ ಇದೆ. ಈ ಆಟ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಯಲ್ಲ. ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳೇ ಹಾಗೂ ಗೃಹ ಸಚಿವರೇ, ನಿಮ್ಮ ಆಟ ನಮ್ಮ ಕರ್ನಾಟಕದಲ್ಲಿ ನಡೆಯಲ್ಲ. ಇವತ್ತು ಈ ದಿನ ಇಷ್ಟೊಂದು ಬೃಹತ್ ಪ್ರತಿಭಟನೆಯಲ್ಲಿ ನಮ್ಮ ನಂಜನಗೂಡಿನಲ್ಲಿ ಎಲ್ಲ ನಮ್ಮ ರಾಜ್ಯಾದ್ಯಂತ ಏನೇನು ಹೋರಾಟಗಳಾಗ್ತಿದೆ ನೋಡ್ತಾ ಇದ್ದೀರಾ. ಸಿದ್ದರಾಮಯ್ಯವರ ವರ್ಚಸ್ಸು, ಅವರ ನಾಯಕತ್ವವನ್ನು ಉಳಿಸಿಕೊಳ್ಳಲು ಎಷ್ಟು ಜನ ಕಾರ್ಯಕರ್ತರು ಬೀದಿಗಿಳಿದಿದ್ದಾರೆ ಅಂತ ನಿಮ್ಗಾಗಲೇ ಗೊತ್ತಾಗ್ತಾ ಇದೆ. ಇನ್ನು ಮುಂದೆ ಯಾವುದೇ ಇವತ್ತು ಒಬ್ಬ ರಾಜ್ಯಪಾಲರನ್ನ ಕೇವಲ ರಾಜ್ಯಪಾಲರು ಅಂತಲ್ಲ, ನಾವು ಅದ್ರ ಮುಂದೆ ಸೆಂಟೆನ್ಸ್ ಯೂಸ್ ಮಾಡ್ತೀವಿ, ಗೌರವಾನ್ವಿತ ರಾಜ್ಯಪಾಲರು ಅಂತ ಆ ಸ್ಥಾನಕ್ಕೆ ಒಂದು ಗೌರವವನ್ನು ಸೂಚಿಸ್ತೀವಿ. ಆದರೆ ಒಬ್ಬ ಡಿ ದರ್ಜೆ ನೌಕರರಿಗಿಂತೂ ಕಡೆಯಾದಂಥ ರೀತಿಯಲ್ಲಿ ರಾಜ್ಯಪಾಲರು ವರ್ತನೆ ಮಾಡ್ತಿದ್ದಾರೆ. BJP ಸರ್ಕಾರದ ಕೈಗೊಂಬೆಯಂತೆ ಅವರ ರಿಮೋಟ್ ಕಂಟ್ರೋಲಲ್ಲಿ ಅವರು ಕೂತಿದ್ದಾರೆ. ದಯವಿಟ್ಟು ನೀವೇ ರಾಜ್ಯ ಬಿಟ್ಟು ತೊಲಗಬೇಕು ರಾಜ್ಯಪಾಲರು. ಮುಂದಿನ ದಿನಗಳಲ್ಲಿ ಈ ಸಿದ್ದರಾಮಯ್ಯರವರಿಗೆ ಏನು ದೂರನ್ನು ಅವರ ವಿರುದ್ಧ ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡಿದ್ದೀರಾ, ಇದು ಸಾಮಾಜಿಕ ನ್ಯಾಯಕ್ಕೆ ವಿರೋಧವಾದದ್ದು. ಹಾಗಾಗಿ ಇವತ್ತೆಲ್ಲ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೇವೆ. ಮುಂದಿನ ದಿನ ರಾಜ್ಯಾದ್ಯಂತ ಕರ್ನಾಟಕ ಬಂದ್ ಆಗುತ್ತೆ. ಸಿದ್ದರಾಮಯ್ಯರವರ ಅಭಿಮಾನಿಗಳು, ಕಾರ್ಯಕರ್ತ ಬಂಧುಗಳು ಎಲ್ಲರೂ ಸೇರಿ ತಮ್ಮ ಕೇಂದ್ರ BJP ಸರ್ಕಾರಕ್ಕೆ ಛೀಮಾರಿ ಆಗ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತೀನಿ.